ಈ ಕ್ಷೇತ್ರದ ಮೊನ್ನೆ ತಾನೇ ಹುರಿಯಾಳುಗಳಾಗಿ ಬಿಜೆಪಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಅತಿ ಹೆಚ್ಚು ಮತಗಳನ್ನು ಪಡೆದು ಹಾಲಿ ಶಾಸಕರನ್ನು ಹಿಂದಿಕ್ಕಿ ಎರಡನೇ ಸ್ಥಾನದಲ್ಲಿ ಬಂದಿರತಕ್ಕಂಥ ಕೆ ಕರಿಯಪ್ಪಣ್ಣನವರಿಗೂ ವಂದಿಸುತ್ತಾ, ಹಾಗೂ ಈ ಭಾಗದ ಜಿಲ್ಲಾ ಉಸ್ತುವಾರಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಂಕರ್ ರೆಡ್ಡಿ ಅವರೇ, ಸಂತೋಷಿ ಅವರೇ ಮತ್ತು ಜಲಂಧರ್ ಅವರೇ, ಮಧ್ವಾಚಾರ್ಯ ಅವರೇ, ಅಮರೇಗೌಡ ವಿರುಪಾಪುರ ಅವರೇ, ಆದಿಮನಿ ವೀರಲಕ್ಷ್ಮಿ ಅವರೇ ಮತ್ತು ನಿರುಪಾದಿ ವಕೀಲರೇ ಮತ್ತು ಸೋದರರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಜೀನವ್ರವರೇ, ಜೆ ರಾಯಪ್ಪ ವಕೀಲರೇ ಮತ್ತು ಮ್ಯಾಕಲ್ ಅಯ್ಯಪ್ಪ ಅವರೇ ಮತ್ತು ನಮ್ಮ ಮಲ್ಕಾಪುರ ಹೆಂಗನಗೌಡ್ರವರೇ, ಇನ್ನು ನಮ್ಮ ಅಮರೇಶಪ್ಪನವರೇ, ನಮ್ಮ ಶಿವಪುತ್ರಪ್ಪನವರೇ, ಹನುಮೇಶನವರೇ, ಎಲ್ಲರೂ ಪದಾಧಿಕಾರಿಗಳು ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಅವರೆಲ್ಲರಿಗೂ ಭಕ್ತಿಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಏಳರಿಂದ ಲಕ್ಷ ವಿಜ್ಞಾನವರೆಗೆ ವಿಷಯಗಳನ್ನು ಮಾಜಿ ಸಂಸದರು ತಿಳಿಸಿದ್ದಾರೆ ಪಕ್ಷದ ಬಗ್ಗೆ. ಇನ್ನು ಸವಿಸ್ತರವಾಗಿ ನರೇಂದ್ರ ಮೋದಿಯವರ ಆಡಳಿತ ವೈಖರಿಯನ್ನು ಭಾರತ ದೇಶ ಹೇಗೆ ಮೆಚ್ಚಿದೆ ಎಂಬುದನ್ನು ಅನೇಕ ಉದಾಹರಣೆಗಳನ್ನು ಕೊಟ್ಟು ಮಾತಾಡಿದ್ದಾರೆ. ಇಂಥ ಒಂದು ವ್ಯವಸ್ಥೆ ಈ ರಾಜ್ಯದ ವಿಚಾರಗಳನ್ನಿಟ್ಟುಕೊಂಡು ಸಹ ಅವರು ಮಾತಾಡಿದರು. ನಮ್ಮ ಪ್ರತಾಪ್ ಗೌಡರು ಸಹ ಕೆಲವೊಂದು ವಿಚ ಹಿತನುಡಿಗಳನ್ನು ಹೇಳಿ ನಿರ್ಗಮಿಸಿದರು. ಇಲ್ಲಿ ಗುರುತರವಾದ ಜವಾಬ್ದಾರಿಯನ್ನು ಪಕ್ಷ ನಮಗೆ ವಹಿಸಿದೆ. ಗ್ರಾಮೀಣ ಮಂಡಲ ನೂರ ಎಂಬತ್ತೊಂಬತ್ತೆಂಟು ಬೂತ್ಗಳು ಬರ್ತಾ ಇದೆ. ನೂರ ತೊಂಬತ್ತೆಂಟು ಬೂತ್ಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡಿ ನೂರ ತೊಂಬತ್ತೆಂಟು ಬೂತ್ಗಳ ಬೂತ್ಗಳಲ್ಲಿ ನಮ್ಮ ಪಕ್ಷ ಎಲ್ಲಿ ವೀಕ್ ಇದೆ ಅದಕ್ಕೆ ಕಾರ್ಯಕರ್ತರಿಗೆ ಪ್ರಚೋದನೆಯನ್ನು ಮಾಡಿ ನಾವು ನಿಮ್ಮಿಂದಿದ್ದೇವೆ, ನೀವು ಎಚ್ಚೆತ್ತುಕೊಂಡು ಯಾರಿಗೆ ಹಂಚಿಕೊಳ್ಳಾದ ನೀವು ಮುನ್ನಡೆಯಿರತಕ್ಕಂಥ ಶಕ್ತಿಯನ್ನು ನಾವು ಬೂತ್ ಮಟ್ಟದಲ್ಲಿ ತುಂಬಬೇಕಾದಂಥ ಅವಶ್ಯಕತೆ ಈ ದಿನ ಇದೆ. ನಾವು ನಿಜವಾಗ್ಲೂ ನಾವು ಸೋತಿದ್ದು ಅಲ್ಲೇ. ಸಾಹೇಬರಿಗೆ ಹೇಳಿದ್ರು, ಅದಕ್ಕ ನನ್ನ ಕೈಲಿ ಅಳಸಕ್ಕಾಗಿಲ್ಲ ಈ ಈ ಸಿಂಧನೂರು ಕ್ಷೇತ್ರದಲ್ಲಿ ಕಮಲ, ನೀವಾದ್ರೆ ಅರಳಿಸ್ರಿ ಅಂತೇಳಿ ನಮಗೆ ಜವಾಬ್ದಾರಿಯನ್ನು ಕೊಟ್ಟರು. ಅದಕ್ಕ ನಾನು ಒಂದು ಶಬ್ದ ಇಲ್ಲಿ ಏನಪ್ಪಾ ಅಂದ್ರ, ಅಧಿಕಾರದಲ್ಲಿ ಇರಲಿ ಇರದೆ ಹೋಗಲಿ, ಭಾರತೀಯ ಜನತಾ ಪಕ್ಷ ಸಿಂಧನೂರಿನಲ್ಲಿ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಒಂದು ಸಲ ಅರಳೇ ಅರಳಿಸ್ತಿರತಕ್ಕಂಥ ಪ್ರತಿಜ್ಞೆಯನ್ನು ನಾವು ಇವತ್ತು ತೊಡಬೇಕಾಗಿದೆ. ಅದಕ್ಕೆ ನಮ್ಮಲ್ಲಿ ಉತ್ಕಟವಾದ ಬಯಕೆ ಇರಬೇಕು. ಸಾಧನೆಗೆ ಸಾ ಮನುಷ್ಯನಿಗೆ ಸಾಧನೆಯನ್ನು ಸಾಧಿಸುವ ಛಲ ಬೇಕು. ಸಾಧನೆಗೆ ಅಸಾಧ್ಯವಾದದ್ದು ಯಾವುದು ಇಲ್ಲ ಮಗು, ಸಾಧಿಸುವ ಛಲ ಬೇಕು ನಿನಗೆ ಎಂದಾಗ ಧ್ರುವನು ದಕ್ಷಾಧಿಪತಿ ಆಡಳಿತವನ್ನು ವಹಿಸಲಿಲ್ಲವೇ? ಮಲತಾಯಿ ಹೇಳಿದ್ದವು ಸಾಧಿಸಿದೆ ಮಾಡಲೇ ಮಾಡು ಅಂತ ಹೇಳಿಲ್ಲ. ಅದಕ್ಕಾಗಿ ಅನೇಕ ವಿಚಾರಗಳನ್ನು ಇಟ್ಟುಕೊಳ್ಳು. ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಜಿ ಅವರು ಚಾಮಾರುವ ವ್ಯಕ್ತಿ ಅಂತೇಳಿ ಏನು ಅಂತೀವಲ್ಲ, ಇವತ್ತು ದೇಶ ಅಲ್ಲ ಇಡೀ ವಿಶ್ವವನ್ನೇ ಅವರ ಕಡೆಗೆ ಒಳ್ಳೆ ನೋಡ್ತಕ್ಕಂಥ ಶಕ್ತಿ ಭಾರತ ದೇಶದ ನರೇಂದ್ರ ಮೋದಿ ಅವರಿಗೆ. ಹಾಗಾಗಿ ವಿರೂಪಾಕ್ಷಪ್ಪನವರ ಒಂದು ವೈಖರ್ಯದ ವಿಚಾರಗಳನ್ನಿಟ್ಟುಕೊಂಡು, ಅವರ ಅನುಭವದ ನುಡಿಗಳನ್ನಿಟ್ಟುಕೊಂಡು, ಕರಿಯಪ್ಪನವರಾಗಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಲಿ ನಮಗೇನು ಶಕ್ತಿ ಕೊಡ್ತಾರ ಅದನ್ನು ಗಟ್ಟಿತನದಿಂದ ನಾವು ಅದನ್ನು ಗಟ್ಟಿ ಗಟ್ಟಿಗೊಳಿಸಿಕೊಂಡು ಬೂತ್ ಮಟ್ಟದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಾವು ಗೆದ್ದಲೇಬೇಕು, ಎ ಪಿ ಎಂ ಸಿನೂ ಗೆದ್ದಲೇಬೇಕು. ಸಿಂಧನೂರು ಇವತ್ತು ಏನಾಗಿದೆ? ಪಾಕಿಸ್ತಾನ ಆಗಿದೆ. ಇವತ್ತು ಎಲ್ಲಿ ಹೋದ್ರು ಅವರಿಗೆ ಗೆದ್ದಾರ, ನಮ್ಮವ್ರು ಯಾರಿಲ್ಲ, ಜನರು ಸೋಲ್ತಾ ಇದೆ ನೋಡ್ರಿ. ಸಿಂಧನೂರು ಪಾಕಿಸ್ತಾನ ಮಾಡಕ್ ಹೊಂಟಾನ ಅಂಬನಗೌಡ ಬಾದರ್ಲಿ ಅವರು. ಓದಿನ ಮತ ಸರ ಅಂತ ಏನಿಲ್ಲ, ಮುಸಲ್ಮಾನರು ನಿಂದಿರ್ಸೋದಕ್ಕೆ ಗೆಲ್ಲಿಸಿಕೊಡೋದು. ಏನ್ ಸ್ವಾಮಿ, ಭಾರತ ದೇಶದಲ್ಲಿ ಹುಟ್ಟಿ ಪಾಕಿಸ್ತಾನ ಜಿಂದಾಬಾದ್ ಕೂಗಿದವರಿಗೆ ನಾವು ಓಟ್ ಹಾಕ್ಬೇಕೇನು ಸ್ವಾಮಿ? ಅದಕ್ಕಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೀನಿ, ಸನಾತನ ಧರ್ಮದಲ್ಲಿ ನಾವು ಹುಟ್ಟಿದ್ದೇವೆ. ರಾಮನು ನಮ್ಮವನು, ಕೃಷ್ಣನು ನಮ್ಮವನು, ಅರ್ಜುನನು ನಮ್ಮವನು, ದುರ್ಯೋಧನನು ನಮ್ಮವನು ಅಂತಕ್ಕಂಥ ಭಾವನೆಗಳನ್ನು ನಾವಿಟ್ಟುಕೊಂಡು ಮತ ಚಲಾಯಿಸಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಕೇಳಿಕೊಂಡು, ಬಂಧುಗಳೇ, ನಾವೆಲ್ಲ ಜಿತೇಂದ್ರಿಯರು ಹೇಗೆ ಅರ್ಜುನ ಹೇಗೆ ಇದ್ದ ಶಬ್ದವೇದಿ ಬಾಣವನ್ನು ಕ- ಮಂತ್ರವನ್ನು ಕಲ್ತ, ಅದನ್ನು ಸರಿಗಟ್ಟುವುದಕ್ಕಾಗಿ ಅರಣ್ಯದಲ್ಲಿ ದ್ರೋಣರ ಮಣ್ಣಿನ ಮೂರ್ತಿಯನ್ನು ಮಾಡಿ ಶಬ್ದವೇದಿ ಎಂದು ಮಂತ್ರ ಏಕದೇವ ಕಲಿಯಲಿಲ್ಲವೇ? ಅದಕ್ಕಾಗಿ ನಿಮಗೆ ಹೇಳ್ತೀನಿ, ಯಾರಿಗೂ ಅಧಿಕಾರ ಶಾಶ್ವತವಲ್ಲ. ಪ್ರಜಾಪ್ರಭುತ್ವದಲ್ಲಿ ಗುರುತರವಾದ ಜವಾಬ್ದಾರಿಯನ್ನು ಹಿರಿಯರು ನಮಗೆ ವಹಿಸಿ ವಹಿಸಿದ್ದಾರೆ. ಅದಕ್ಕಾಗಿ ಪಕ್ಷಕ್ಕೆ ತನು ಮನ ನಿಷ್ಠೆಯಿಂದ ನಾವೆಲ್ಲರೂ ದುಡಿಯೋಣ, ಒಂದು ಪರ್ವವನ್ನೇ ಪ್ರಾರಂಭ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ವಂದಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.